Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಥರ್ಸ್ಡೇ ದಿನ ನಾನು ಯಾವ ತರ ಮೊದಲು ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಇವತ್ತು ಸ್ಪೆಷಲಿ ನಿಮ್ಗೆ ಗುರುವಾರ ಥರ್ಸ್ಡೇ ಆಗಿರೋದ್ರಿಂದ ನಾವು ಸ್ಪೆಷಲ್ ಪೂಜೆ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಸೊ ಆ ಪೂಜೆ ಮತ್ತೆ ಪೂಜೆಗೆ ಏನೆಲ್ಲ ಪ್ರಸಾದ ಮಾಡೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅಂಡ್ ನೀವು ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ, ದಯವಿಟ್ಟು ವಿಡಿಯೋ ನೋಡಿ ಆದ್ಮೇಲೆ ಇಷ್ಟ ಆಗಬೇಕು ಅಥವಾ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ವಿಡಿಯೋ ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ಕೂಡ ತಿಳಿಸ್ಬೋದು. ಆದಷ್ಟು ವಿಡಿಯೋ ರಿಲೇಟೆಡ್ ಕಾಮೆಂಟ್ಸ್ ನ ಶೇರ್ ಮಾಡಿ. ನಿಮ್ಮ ಎಲ್ಲ ಕಮೆಂಟ್ಸ್ ಗಳನ್ನ ನಾನು ರೀಡ್ ಮಾಡ್ತೀನಿ. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡಬೇಡಿ, ಬನ್ನಿ.
ಇವತ್ತು ಮಾರ್ನಿಂಗ್ ಇಂದಾನೆ ನಾನು ಪೂಜೆಗೆ ಏನೇನು ಬೇಕು ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೆ. ಪೂಜೆಗೆ ಬೇಕಾಗಿರುವಂಥ ಹೂವು, ಹಣ್ಣು, ಇನ್ನು ಊದಿನ ಕಡ್ಡಿ, ತುಳಸಿ, ಇದೆಲ್ಲದನ್ನು ನಾನು ತೊಗೊಂಬಂದು ಆಲ್ರೆಡಿ ಬೆಳಗ್ಗೆನೇ ಹೋಗಿ ಎಲ್ಲ ತೊಗೊಂಬಂದಿದ್ದೆ ಮಾರ್ಕೆಟಿಂದ. ಇಲ್ಲಿ ಇದೆಲ್ಲ ಸಿಗತ್ತಾ ಅಂತೇಳಿ ತುಂಬ ಜನ ಕ್ವಶನ್ ಮಾಡ್ತಾರೆ. ಹೌದು, ಸಿಗತ್ತೆ. ಇಲ್ಲೂ ಕೂಡ ಇಂಡಿಯನ್ ಟೆಂಪಲ್ಗಳೆಲ್ಲ ಇದೆಯಲ್ಲ, ಸೊ ಆಬ್ವಿಯಸ್ಲಿ ಸಿಗತ್ತೆ. ಎಲ್ಲ ಕಡೆನೂ ಯೂಶಲಿ ಇಂಡಿಯನ್ಸ್ ಎಲ್ಲೆಲ್ಲಿರ್ತೀವಿ ಅಲ್ಲೆಲ್ಲ ಕಡೆನೂ ಇದೆಲ್ಲ ಸಿಕ್ಕೇ ಸಿಗತ್ತೆ. ಆ್ಯಂಡ್ ಇದನ್ನೆಲ್ಲನೂ ಆರ್ಗನೈಸ್ ಮಾಡಿಬಿಟ್ಟು ನಾನು ಇನ್ನು ಬಾಳೆಹಣ್ಣೆಲ್ಲ ಚೆಕ್ ಮಾಡ್ತಿದ್ದೀನಿ ಒಂದ್ಸರಿ, ಹಣ್ಣೆಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೋಡೋದಕ್ಕೆ. ಅದಾದಮೇಲೆ ಪಾಯಸಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಏಲಕ್ಕಿ ಮತ್ತು ದ್ರಾಕ್ಷಿ, ಗೋಡಂಬಿ ಎಲ್ಲ ತೆಗ್ದಿಟ್ಕೊಳ್ತಾ ಇದ್ದೀನಿ. ಹಾಗೆ ಬೇ ಲೀವ್ಸು ಮತ್ತು ಒಂದಷ್ಟು ಡ್ರೈ ನಟ್ಸ್ ಎಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ರೀಫಿಲ್ ಮಾಡಿಬಿಟ್ಟು ಆ ಬಾಕ್ಸ್ಗಳನ್ನು ಕೂಡ ಎತ್ತಿಡ್ತಾ ಇದ್ದೀನಿ. ಇನ್ನು ಪಾಯಸಕ್ಕೆ ಹಾಲು ತೊಗೊಂಬಂದಿದ್ದೆ, ಅದನ್ನು ಕೂಡ ವಾಶ್ ಮಾಡಿ ಇಟ್ಟಿದ್ದೀನಿ. ಇನ್ನೇನು ಪಾಯಸ ಮಾಡೋದಕ್ಕೆ ಶುರು ಮಾಡಬೇಕು. ಸಬ್ಬಕ್ಕಿನ ನಾನು ನೈಟೇ ನೆನೆಸಿಟ್ಟಿದ್ದೆ, ಸೊ ಸ್ವಲ್ಪ ಜಾಸ್ತಿನೇ ನೆನ್ಬಿಟ್ಟಿತ್ತು. ನೀರನ್ನೆಲ್ಲ ಬಸ್ತಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಪಾಯಸ ಮಾಡೋದಕ್ಕೆ ಶುರು ಮಾಡೋಣ ಅಂತೇಳಿ. ಅದಕ್ಕಿಂತ ಮುಂಚೆ ನಾನು ಏನೇನು ಬಾಕ್ಸ್ ಎಲ್ಲ ತೆಗೆದಿಟ್ಕೊಂಡಿದ್ದೆ, ಆ ಬಾಕ್ಸ್ನೆಲ್ಲ ಮತ್ತೆ ರೀಪ್ಲೇಸ್ ಮಾಡಬೇಕು. ಈ ಸಬ್ಬಕ್ಕಿಲಿರುವಂಥ ನೀರನ್ನೆಲ್ಲ ಕೂಡ ತೆಗ್ದಿಡಬೇಕು, ಇಲ್ಲಾಂದರೆ ಇನ್ನೂ ತುಂಬ ಜಾಸ್ತಿ ಇದು ನೆಂದು ಬಿಡುತ್ತೆ. ಬಾಕ್ಸ್ನ ಒಂದೊಂದನ್ನೇ ಮತ್ತೆ ರೀಪ್ಲೇಸ್ ಮಾಡಿಬಿಟ್ಟು ಕಬರ್ಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಏಲಕ್ಕಿ ಪುಡಿ ಮಾಡ್ಕೊಳ್ಬೇಕಿತ್ತು, ಆ ಏಲಕ್ಕಿ ಪುಡಿನ ತೊಗೊಂಡ್ಬಿಟ್ಟು ಮಾಡಿಕೊಂಡು ಇವಾಗ ಆ ಬಾಕ್ಸನ್ನು ಕೂಡ ವಾಪಸ್ಸು ರಿಟರ್ನ್ ಇಡ್ತಾ ಇದ್ದೀನಿ. ಒಂದ್ಸರಿ ತೆಗ್ದಿರೋ ಬಾಕ್ಸ್ಗಳು ಮತ್ತೆ ಬೇಗ ಬೇಗ ಇಟ್ಬಿಟ್ರೆ ಆದಷ್ಟು ಕಿಚನ್ ಮೆಸಪ್ ಥರ ಕಾಣಲ್ಲ, ಕ್ಲೀನಾಗಿರುತ್ತೆ. ಇನ್ನು ನಾನು ದೇವ್ರ ಫೋಟೋಕ್ಕೆ ಹೂವು ಎಲ್ಲ ಮುಡಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆಗೆ. ಪಾಯಸ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕುಕ್ಕರಲ್ಲಿ ನೀಟಾಗಿ ಅದೆಲ್ಲ ತೊಳೆದ್ಬಿಟ್ಟು ಕುಕ್ಕರ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ನಾನು ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ದ್ರಾಕ್ಷಿ ಗೋಡಂಬಿನ ಇದಕ್ಕೇನೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ. ಬೇಗ ಬೇಗ ಫ್ರೈ ಮಾಡಿಕೊಂಡ್ರೆ ಬೇಗ ಬೇಗ ಪಾಯಸ ಮಾಡೋದು ಆಗ್ಬಿಡುತ್ತೆ. ಅದಾದಮೇಲೆ ಇವತ್ತು ಟೆಂಪಲ್ ಶೈಲಿಯಲ್ಲಿ ಪುಳಿಯೋಗರೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ಪ್ರಸಾದಕ್ಕೆಲ್ಲ. ನೀವು ಕೂಡ ಟ್ರೈ ಮಾಡ್ಬೋದು. ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ದು ಆದಮೇಲೆ ನಾನು ಅದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಇದೇ ತುಪ್ಪಕ್ಕೆ ನಾನು ಸಬ್ಬಕ್ಕಿನೂ ಸಹ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಫಸ್ಟು ಹಾಲನ್ನ ಹಾಕಿ ಹಾಲು ಕಾಯಿಸ್ಬಿಟ್ಟು ಅದಾದಮೇಲೆ ಅದಕ್ಕೆ ಸಬ್ಬಕ್ಕಿನ ಹಾಕ್ತಾರೆ. ನಾನು ಇಲ್ಲಿ ಗೀ ಎಲ್ಲನೇ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಸೊ that ಅದು ಬೇಗನೆ ಆಗ್ಬಿಡುತ್ತೆ ಅಂತ ಹೇಳಿ. ಇದಕ್ಕೆ ನಾನಿವಾಗ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾವ ಥರ ಬೇಕಾದರೂ ಮಾಡ್ಬೋದು. ಹಾಲಿಗೆ ಕಾಯಿಸ್ಬಿಟ್ಟು ಹಾಕ್ಬೋದು, ಇಲ್ಲಾಂದರೆ ಸಬ್ಬಕ್ಕಿ ಫಸ್ಟು ಫ್ರೈ ಮಾಡ್ಕೊಳ್ಬೋದು. ಕಾಸಿರೋ ಹಾಲು ಹಾಕಿದ್ರೆ ಇನ್ನೂ ಸಬ್ಬಕ್ಕಿ ಪಾಯಸ ತುಂಬ ಚೆನ್ನಾಗಿ ಬರುತ್ತೆ. ಕಾಯಿಸ್ಬಿಟ್ಟು ಹಾಲನ್ನ ಟ್ರೈ ಮಾಡಿ ಒಂದ್ಸರಿ ನೀವು. ಇನ್ನು ಇದಕ್ಕೆ ಶುಗರ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಅದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು 5ರಿಂದ 10 ನಿಮಿಷದಲ್ಲಿ ಈ ಪಾಯಸ ಎಲ್ಲ ರೆಡಿ ಆಗಿಬಿಡುತ್ತೆ. ಇದು ಸಬ್ಬಕ್ಕಿ ಪಾಯಸ ಆಗಿರೋದ್ರಿಂದ ಆದಷ್ಟು ನಾನ್ ಸ್ಟಿಕ್ಕಲ್ಲೇ ಮಾಡಿ. ಈ ಥರ ನಾನು ಇಟ್ಟಿದ್ದೀನಲ್ಲ ಕುಕ್ಕರು, ಆ ಥರ ಅದ್ರಲ್ಲಿ ಮಾಡೋಕ್ಕೋದ್ರೆ ಬೇಗ ತಳ ಹಿಡಿದು ಬಿಡುತ್ತೆ. ಲಾಸ್ಟಲ್ಲಿ ಬಾದಾಮಿ ಪೌಡ್ರನ್ನ ಹಾಕಿದ್ದೀನಿ. ನೀವು ಕಂಡೆನ್ಸ್ಡ್ ಮಿಲ್ಕ್ ಕೂಡ ಹಾಕ್ಕೊಳ್ಬೋದು. ಇದು ಪ್ರಸಾದ ಆಗಿರೋದ್ರಿಂದ ನಾನು ಕಂಡೆನ್ಸ್ಡ್ ಮಿಲ್ಕ್ನ ಹಾಕಿಲ್ಲ, ಜಸ್ಟ್ ಬಾದಾಮಿ ಪೌಡ್ರನ್ನ ಮಾತ್ರ ಹಾಕಿದ್ದೀನಿ. ಇವಾಗ ನೋಡಿ, ಲಾಸ್ಟಲ್ಲಿ ನಾನು ಇದಕ್ಕೆ ತುಪ್ಪನ ಸೇರಿಸ್ಬಿಟ್ಟು ದ್ರಾಕ್ಷಿ ಗೋಡಂಬಿನೂ ಹಾಕ್ಬಿಟ್ರೆ ನೀಟಾಗಿ ಒಂದ್ಸರಿ ತಿರುಗಿಸ್ಬಿಟ್ರೆ ಪಾಯಸ ರೆಡಿ ಆಗಿಬಿಡುತ್ತೆ. ಇಲ್ಲಿ ಪಾಯಸ ರೆಡಿಯಾಗಿದೆ. ನೆಕ್ಸ್ಟು ನಾನು ಪುಳಿಯೋಗರೆ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಬ್ಯಾಡಗಿ ಮೆಣಸಿನ್ಕಾಯಿ, 2 ನಾರ್ಮಲ್ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಕಾಳು ಮೆಣಸು, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಆಮೇಲೆ ಮೆಂತೆ, ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಚಕ್ಕೆ ಇದಿಷ್ಟನ್ನು ತೊಗೊಂಡಿದ್ದೀನಿ. ಇದಿಷ್ಟು ಹುರ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು ಇಡಿಯಷ್ಟು ಹುಣಸೆಹಣ್ಣು ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹುಣಸೆಹಣ್ಣಲ್ಲಿ ನಾನು ನೀಟಾಗಿ ನೀರಲ್ಲಿ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಇಡ್ತೀನಿ. ಹುಣಸೆ ಹಣ್ಣು ಏನಿದೆಯಲ್ಲ ಅದರ ನೀರನ್ನು ಅಂದರೆ ಕಿವುಚ್ಬಿಟ್ಟು ಚೆನ್ನಾಗಿ ಅದರ ನೀರನ್ನು ತೆಗೆದ್ಬಿಟ್ಟು ಅದರಲ್ಲೇ ನಾವು ಪುಳಿಯೋಗರೆನ ಮಾಡೋಕೆ ಹೋಗೋದು. ಇವತ್ತಿನ ಮೇನು ಪುಳಿಯೋಗರೆಗೆ ಹುಣಸೆ ಹಣ್ಣನ್ನೇ ತುಂಬ ಇಂಪಾರ್ಟೆಂಟು. ನಾವು ನಾರ್ಮಲಾಗಿ ಪುಳಿಯೋಗರೆ ಮಾಡ್ಕೊಳ್ತೀವಲ್ಲ ಆ ಥರ ಪುಳಿಯೋಗರೆ ಅಲ್ಲ ಇದು. ಇದೊಂಥರ ಡಿಫ್ರೆಂಟಾಗಿ ಅಯ್ಯಂಗಾರ್ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇನ್ನು ಸ್ವಲ್ಪ ಸ್ವಲ್ಪ ಕಾಯಿ ತೊಗೊಳ್ತಾ ಇದ್ದೀನಿ. ಒಣಕಾಯಿ ಇತ್ತು ನಮ್ಮ ಮನೇಲಿ, ಸೊ ಅದನ್ನೇ ಕಾಯಿ ತೊಗೊಂಡ್ಬಿಟ್ಟು ಅದು ನೀಟಾಗಿ ಹೆಚ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಬಾಣಲಿಗೆ ಎಣ್ಣೆ ಹಾಕೋಬಿಟ್ಟು ಫಸ್ಟು ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ಥರ ಆಗಿಬಿಟ್ರೆ ಸಾಕು, ಅದನ್ನು ತೆಗೆದಿಟ್ಕೊಂಡು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಇದೇ ಥರ ಎಲ್ಲ ಇಂಗ್ರೀಡಿಯೆಂಟ್ಸು ನಾವು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನು ಕಾಯಿನ ನೆಕ್ಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಣಕಾಯಿ ಅದು ಆಲ್ರೆಡಿ ಒಣ್ಕೊಬಿರೋ ಥರನೇ ಇತ್ತು, ಬಟ್ ಎಣ್ಣೆಲಿ ಫ್ರೈ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ.
ಆಯಿಲಲ್ಲಿ ತೆಂಗಿನಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾವು ಬಾಕಿ ಇಂಗ್ರೀಡಿಯೆಂಟ್ಸು ಏನೇನು ತೆಗ್ದಿಟ್ಕೊಂಡಿದ್ವಲ್ಲ ಅದೆಲ್ಲದನ್ನು ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ ಪುಳಿಯೋಗರೆ. ಪ್ರಸಾದಕ್ಕಂತೂ ಹೇಳಿ ಮಾಡಿಸಿರೋ ಥರ ಇರುತ್ತೆ. ಆಮೇಲೆ ಈ ಧನಿಯಾ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿರ್ತೀವಲ್ಲ, ಗಮ್ ಅಂತ ಸ್ಮೆಲ್ ಬರ್ತಿರುತ್ತೆ. ಇದ್ರ ಜೊತೆ ನೀವು ಇಂಗುನು ಕೂಡ ಸೇರಿಸ್ಕೊಳ್ಬೋದು. ನಾನು ಪ್ರಸಾದ ಆಗಿರೋದ್ರಿಂದ ಇದಕ್ಕೆ ಇಂಗು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಏನು ಸೇರಿಸ್ಕೊಳ್ತಾ ಇಲ್ಲ. ಅದಾದಮೇಲೆ ಇದೇ ಬಾಣಲಿಗೆ ಸ್ವಲ್ಪ ಫ್ರೆಶ್ ಕರಿ ಲೀವ್ಸು, ಅಂದರೆ ಕರಿಬೇವಿನ ಎಲೆಗಳನ್ನ ಹಾಕ್ಬಿಟ್ಟು ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಾಡಿರುವಂಥ ಎಲ್ಲ ಫ್ರೈ ಮಾಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಕಾಯಿನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಕಾಯಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆ ಹಾಕ್ಬಿಟ್ಟು ಕಾಯಿನ ಗ್ರೈಂಡ್ ಮಾಡಿಕೊಂಡ್ರೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ಫಸ್ಟು ಕಾಯಿನ ಗ್ರೈಂಡ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ನೆಕ್ಸ್ಟು ಬಾಕಿ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಪುಡಿ ಉದುರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಂದ್ಸರಿ ಪುಳಿಯೋಗರೆ ಮಾಡುವಾಗ ಟ್ರೈ ಮಾಡಿ. ಮೆಣಸಿನ್ಕಾಯಿ ಖಾರ ಕಡಿಮೆ ಇರೋದು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಇರೋದು ಹಾಕ್ಕೊಂಡ್ರೆ ತುಂಬ ಖಾರ ಆಗ್ಬಿಡುತ್ತೆ ಪುಳಿಯೋಗರೆ. ಸೊ ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಎರಡೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಈ ಪೌಡ್ರು ಮಾಡಿ ಆದಮೇಲೆ ಅದನ್ನು ತೆಂಗಿನ ಪೌಡ್ರ್ ಜೊತೆ ಹಾಕ್ಬಿಟ್ಟು ನೀಟಾಗಿ ಎರಡನ್ನೂ ಕೈಯಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ. ಈ ಥರ ನೀಟಾಗಿ ನಾವು ಕಲಿಸ್ಕೊಂಡ್ಬಿಟ್ರೆ ಪುಳಿಯೋಗರೆ ಪುಡಿ ರೆಡಿ ಆಗಿಬಿಡುತ್ತೆ. ಈ ಪೌಡ್ರನ್ನ ನೀವು ಎತ್ತಿಟ್ಕೊಂಡು ಎಷ್ಟು ದಿನ ಬೇಕಂದ್ರೂ, ಅಂದರೆ ನೀವು ಯಾವಾಗ ಯಾವಾಗ ಪುಳಿಯೋಗರೆ ಮಾಡ್ತೀರೋ ಅವಾಗೆಲ್ಲ ನೀವು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಇದನ್ನು ಒಗ್ಗರಣೆ ಹಾಕಿ ಇಟ್ಕೊಳ್ಳೋದು ಹೆಂಗೆ, ಡಬ್ಬದಲ್ಲಿ ಸ್ಟೋರ್ ಮಾಡಿ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಫಸ್ಟು ನಾವು ಹುಣಸೆಹಣ್ಣು ಏನು ನೆನೆಸಿಟ್ಕೊಂಡಿದ್ವಲ್ಲ ಒಂದು ಬೌಲಲ್ಲಿ, ಅದೆಲ್ಲದನ್ನು ಚೆನ್ನಾಗಿ ಕಿವುಚಿ ಅದರಿಂದ ನೀರು ತೆಗೆದ್ಬಿಟ್ಟು ಸೋಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ದೊಡ್ಡ ಸೋಸೋದೇನಾದರೂ ಇತ್ತು ಅಂದರೆ ಅದನ್ನು ಇಟ್ಕೊಬಿಟ್ಟು ನೀವು ನೀಟಾಗಿ ಸೋಸ್ಕೊಳ್ಳಿ. ಏನು ಕಸ ಕಡ್ಡಿ ಬರ್ಲಿಲ್ದಂಗೆ ನೀಟಾಗಿ ಸೋಸ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಪ್ರಮಾಣನೇ ಬೇಕಾಗುತ್ತೆ ಹುಣಸೆ ಹುಳಿ ಇದಕ್ಕೆ. ತುಂಬ ಹುಳಿ ಇರೋವಂಥದ್ದು ಬೇಡ, ನಾರ್ಮಲ್ ಮೀಡಿಯಮ್ ಹುಳಿ ಇರುತ್ತಲ್ಲ ಆ ಥರ ಹುಣಸೆ ಹಣ್ಣನ್ನ ನೋಡ್ಬಿಟ್ಟು ನೆನೆಸ್ಕೊಂಡು ಇಟ್ಕೊಳ್ಳಿ. ಇದಾದಮೇಲೆ ಇದು ಸ್ವಲ್ಪ ಕುದಿ ಬಂದ ತಕ್ಷಣ ನಾನು ಅರಿಶಿನ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದಷ್ಟು ಕಲ್ಲುಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಪುಳಿಯೋಗರೆಗೆ. ಅದಾದಮೇಲೆ ಇದಕ್ಕೆ 1 ಟೀ ಸ್ಪೂನಷ್ಟು ಬೆಲ್ಲ, ಪುಡಿ ಬೆಲ್ಲನ ಇನ್ನು ಪುಳಿಯೋಗರೆ ಒಗ್ಗರಣೆಗೆ ಅಂತೇಳಿ ಕಡಲೆ ಬೀಜ ಮತ್ತು ಕಡಲೆಕಾಳು, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ದುಂಡು ಮೆಣಸಿನ್ಕಾಯಿ ಚಿಕ್ಕದು, ಇದಿಷ್ಟು ನಾನು ಒಗ್ಗರಣೆಗೆ ಅಂತ ಹೇಳಿ ಒಂದು ಸಪ್ರೇಟ್ ಪ್ಲೇಟಲ್ಲಿ ಹಾಕ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಈ ಪುಡಿ ಏನಿರುತ್ತಲ್ಲ, ಈ ಪುಡಿನ ಹುಣಸೆ ಹುಳಿ ಚೆನ್ನಾಗಿ ಹದವಾಗಿ ಬೆಂದಿ ಆದಮೇಲೆ ಅದ್ರ ಜೊತೆ ಮಿಕ್ಸ್ ಮಾಡ್ತೀನಿ. ಸೊ ಅದಾದಮೇಲೆ ಒಗ್ಗರಣೆ ಕೊಡ್ತೀನಿ ನಾನಿವಾಗ. ಹುಣಸೆ ಹುಳಿ ನೋಡಿ ಚೆನ್ನಾಗಿ ಕುದ್ದು ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇಷ್ಟು ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಆವಾಗ ನಾವು ಮಾಡಿಟ್ಕೊಂಡಿದ್ದೀವಲ್ಲ ಪುಡಿನ, ಪುಳಿಯೋಗರೆದು, ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೋದು. ಯೂಶ್ವಲಿ ನಮಗೆ ಹೋಟೆಲ್ಗಳಲ್ಲಿ ಮತ್ತು ಟೆಂಪಲ್ಗಳಲ್ಲೆಲ್ಲ ಇದೇ ಥರ ಪುಳಿಯೋಗರೆನೇ ಸರ್ವ್ ಮಾಡೋದು. ಅದು ತುಂಬ ಡಿಫ್ರೆಂಟ್ ಆಗಿರುತ್ತೆ, ನಾವು ಮಾಡೋ ಪುಳಿಯೋಗರೆ ಥರ ಇರಲ್ಲ. ಸೊ ನಾನು ಇವತ್ತು ಅದೇ ಥರ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಪುಡಿನ ಇದಕ್ಕೆ ಸೇರಿಸ್ಕೊಂಡಾದ್ಮೇಲೆ ಹುಣಸೆ ಹುಳಿಗೆ ಚೆನ್ನಾಗಿ ಈ ಹಸಿದು ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗ್ಬೇಕು. ಮತ್ತು ಇನ್ನೊಂದಷ್ಟು ಗಟ್ಟಿ ಆಗಬೇಕು ಇದು. ಪುಳಿಯೋಗರೆದು ಮಿಕ್ಸ್ಚರ್ ಏನಿದೆ ಅಲ್ಲ ನಾನು ಹಾಕಿರೋದು, ಇದು ಚೆನ್ನಾಗಿ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಮೇಕ್ ಶೂರ್ ತಳ ಹಿಡಿಬಾರ್ದು, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬಿಟ್ಟು ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗ್ಬೇಕು. ಅಲ್ಲಿವರೆಗೂ ನಾವು ಕೈ ಆಡಿಸ್ಕೊಳ್ಳೋಣ. ಒಂದು 5 ನಿಮಿಷ ಈ ಥರ ಮಾಡಿದ್ರೆ ಸಾಕು, ಚೆನ್ನಾಗಿ ಪುಳಿಯೋಗರೆದು ಗೊಜ್ಜು ತಯಾರಾಗ್ಬಿಡುತ್ತೆ. ಇಲ್ಲಿ ನೋಡಿ, ಒಂದು 5-10 ನಿಮಿಷ, 5 ನಿಮಿಷ ಆದಮೇಲೆ ಇಷ್ಟು ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ನಾವು ಇವಾಗ ಏನು ಮಾಡೋಣ, ಒಗ್ಗರಣೆ ಹಾಕಿ ಎತ್ತಿಟ್ಕೊಳ್ಳೋಣ. ಒಗ್ಗರಣೆಗೆ ನಾನು ಇನ್ನೊಂದು ಸೈಡಲ್ಲಿ ಒಂದು ಚಿಕ್ಕ ಪಾತ್ರೆನ ತೊಗೊಂಡಿದ್ದೀನಿ. ಟೀ ಮಾಡ್ತಾರಲ್ಲ ಅದೇ ಥರ ಒಂದು ಚಿಕ್ಕ ನಾನ್ ಸ್ಟಿಕ್ ಪಾತ್ರೆನ ತೊಗೊಂಡಿದ್ದೀನಿ. ಈ ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬಿಟ್ಟು ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೆಗೆದಿಟ್ಕೊಂಡಿದ್ನಲ್ಲ ಅದೆಲ್ಲ ಒಟ್ಟಿಗೆ ಹಾಕೋಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಇದೆಲ್ಲ ಒಗ್ಗರಣೆ ಫ್ರೈ ಮಾಡ್ಕೊಂಡ್ಬಿಟ್ಟು ಇದನ್ನು ಡೈರೆಕ್ಟಾಗಿ ನಾವು ಏನು ಗೊಜ್ಜು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಗೊಜ್ಜಿಗೆ ಇದನ್ನು ಸೇರಿಸ್ಕೊಂಡ್ರೆ ಒಳ್ಳೆ ಪುಳಿಯೋಗರೆ ರೆಡಿ ಆಗಿಬಿಡುತ್ತೆ. ಇದನ್ನು ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನಂದು ಸ್ವಲ್ಪ ಸೀದೋಗ್ಬಿಟ್ಟಿತ್ತು, ನೀವು ಸೀಸ್ಕೊಳಕ್ಕೆ ಹೋಗಬೇಡಿ, ಆದಷ್ಟು ಹೈ ಫ್ಲೇಮಲ್ಲಿ ಮಾಡೋಕೆ ಹೋಗಬೇಡಿ. ಅದು ಇದು ಕೆಲಸ ಬಂದ ತಕ್ಷಣ ನಾನು ಆ ಕಡೆ ತಿರುಗ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಫ್ರೈ ಆಗಿಬಿಟ್ಟಿತ್ತು ನಂದು. ಸೊ ಇದನ್ನು ನಾನಿವಾಗ ಗೊಜ್ಜು ಮಾಡಿಟ್ಕೊಂಡಿದ್ನಲ್ಲ ಆ ಗೊಜ್ಜಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಗೊಜ್ಜು ಆಲ್ರೆಡಿ ಸ್ವಲ್ಪ ಗಟ್ಟಿಯಾಗಿದೆ. ಈ ಗೊಜ್ಜು ನೀವು ಒಂದು ತಿಂಗಳವರೆಗೂ ಇಟ್ಕೊಂಡು ಬಾಕ್ಸಲ್ಲಿ ತಿನ್ಬೋದು, ಏನು ಹಾಳಾಗಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ, ಒಂದು ಏರ್ ಕಂಟೈನರಲ್ಲಿ ಹಾಕಿಟ್ರೆ ಅದಕ್ಕಿಂತ ಜಾಸ್ತಿ ದಿನನೇ ನಿಮಗೆ ಬಳಕೆ ಬರುತ್ತೆ ಇದು. ಬೆಳಗಿನ ತಿಂಡಿಗೆಲ್ಲ ಬೇಗನೆ ಮಿಕ್ಸ್ ಮಾಡಿ ಕೊಡ್ಬೋದು. ಖಾರ ಇಷ್ಟಪಡೋರು ಸ್ವಲ್ಪ ಖಾರ ಜಾಸ್ತಿ ಹಾಕೊಳ್ಬೋದು ಬೇಕಂದರೆ ಮೆಣಸಿನ್ಕಾಯಿನ. ಬಟ್ ಇದು ಪುಳಿಯೋಗರೆ ದೇವ್ರಿಗೆ ಅಂದರೆ ಪ್ರಸಾದಕ್ಕೆ ಮಾಡಿರೋದ್ರಿಂದ ನಾನು ಇದಕ್ಕೆ ಜಾಸ್ತಿ ಖಾರನ ಸೇರಿಸ್ಕೊಳ್ತಾ ಇಲ್ಲ. ನೋಡಿ, ಒಗ್ಗರಣೆ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ಮಿಕ್ಸ್ ಮಾಡಿ ಆದಮೇಲೆ ಇದು ಈ ಥರ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಟೆಂಪಲ್ ಸ್ಟೈಲಲ್ಲೇ ಇರುತ್ತೆ ಇದು. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಬಿಳಿ ರೈಸ್, ವೈಟ್ ರೈಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಮೊದಲೇ ಮಾಡಿಟ್ಕೊಂಡಿದ್ದೆ, ಸೊ ಅದೇ ರೈಸನ್ನು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ನಂದು ಸ್ವಲ್ಪ ಗೊಜ್ಜು ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಂಡಿದ್ದೆ, ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕಿ ನೀಟಾಗಿ ಕಲಿಸ್ಬಿಟ್ಟು ಸರ್ವ್ ಮಾಡಿ. ಪ್ರಸಾದದ ರೂಪದಲ್ಲಿ ಕೂಡ ನೀವು ಕೊಡ್ಬೋದು, ತುಂಬ ಇಷ್ಟಪಡ್ತಾರೆ. ಮಾಡಿ ಒಂದ್ಸರಿ ನೋಡಿ ಮನೇಲಿ. ಇವತ್ತು ಗುರುವಾರ ಆಗಿರೋದ್ರಿಂದ ಇನ್ನು ರಾಯರ ಪೂಜೆ ಎಲ್ಲ ಇರುತ್ತಲ್ಲ, ಅದಕ್ಕೆ ನಾನು ಇದನ್ನೇ ನೈವೇದ್ಯ ಮಾಡಿ ಇಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಬೇಗ ಬೇಗನೆ ಮುಗಿಸ್ಕೊಂಡೆ ಕೆಲಸನ. ಸೊ ಇಲ್ಲಿ ನೋಡಿ, ಬ್ಯೂಟಿಫುಲ್ ಆಗಿರುವಂಥ ಟೆಂಪಲ್ ಶೈಲಿಯ ತುಂಬಾ ಟೇಸ್ಟಿಯಾಗಿರುವಂಥ ಪುಳಿಯೋಗರೆ ರೆಡಿಯಾಗಿದೆ. ಇನ್ನು ಪ್ರಸಾದಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ತಟ್ಟೆಯಲ್ಲಿ ಬಾಳೆಹಣ್ಣು ಮತ್ತು ಪಾಯಸ, ಪುಳಿಯೋಗರೆ ಎಲ್ಲದನ್ನು ಸೆಟ್ ಮಾಡಿ ಇಡ್ತಾ ಇದ್ದೀನಿ. ಬೇಗ ಬೇಗ ಪೂಜೆ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ. ಬಾಳೆಹಣ್ಣು ತುಂಬ ತೊಗೊಂಬಂದಿದ್ದೆ, ಸೊ ತಟ್ಟೆಯಲ್ಲಿ ಇಡೋದಕ್ಕೆ ಜಾಗ ಆಗಿಲ್ಲ. ಹಾಗಾಗಿ ಬರೀ ಪಾಯಸ ಮತ್ತು ಪುಳಿಯೋಗರೆ ಎರಡನ್ನೇ ತಟ್ಟೆಯಲ್ಲಿ ಹಾಕ್ಬಿಟ್ಟು ನೈವೇದ್ಯಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ನೆಕ್ಸ್ಟು ಬಾಳೆಹಣ್ಣನ್ನ ಸಪ್ರೇಟಾಗಿ ಇಟ್ಬಿಟ್ಟು ಪೂಜೆ ಮಾಡೋ ಟೈಮಲ್ಲಿ ಮತ್ತು ಎಲೆ ಅಡಿಕೆ ಎಲ್ಲ ಇಡ್ತಾರಲ್ಲ, ಅದ್ರ ಜೊತೆ ಬಾಳೆಹಣ್ಣು ಇಟ್ಬಿಟ್ಟು ಪೂಜೆನ ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಂದು ಪೂಜೆ ಮುಗೀತು. ಬೆಳಗ್ಗೆನೇ ಪೂಜೆನೂ ಕೂಡ ಆಯಿತು. ಬೆಳಗ್ಗೆ ಪೂಜೆ ಆಗಿಬಿಟ್ರೆ ಎಷ್ಟೋ ಸಮಾಧಾನ ಅಂತ ಅನಿಸುತ್ತೆ. ಅದಾದಮೇಲೆ ನಾನು ಕೂಡ ಏನು ಪೂಜೆಗೆ ಮಾಡಿರುವಂಥ ಪ್ರಸಾದ ಇತ್ತಲ್ಲ, ಅದನ್ನು ಕೂಡ ಎಲ್ಲರಿಗೂ ಹಾಕ್ಕೊಟ್ಟು ನಾನು ಕೂಡ ತಿಂತಾ ಇದ್ದೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗು. I hope ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ತಿಳ್ಕೊಂಡು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you so much.